मैले आलो amma matta yene ಪ್ರೋತ್ಸಾಹ ಇರಬೇಕು ಅದರಿಂದಲೇ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಐದು ಘೋಷಿಸಿದೆ ನಿಮ್ಗೆಲ್ಲ ಗೊತ್ತು ಈ ಐದು ನಮಗೆ ಬಡವರಿಗೆ ಏನು ಅನುಕೂಲ ಆಗ್ತಾ ಇದೆ ಅಂತ ಈಗಾಗಲೇ ನಿಮಗೆ ಗೊತ್ತು ಈಗ ಐದು ಗ್ಯಾಲೆ ಈಗಾಗಲೇ ನಿಮಗೆ ತಿಳಿದಿದೆ ಆದರೂ ಸಲ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ಒಂದು ಗೃಹಾಲಕ್ಷ್ಮಿ ಎರಡನೇದು ಬಾಂಕೇಶಿ ಮೂರನೇದು ಅನ್ನ ನಾಲ್ಕನೇದು ಯುವ ಮತ್ತು ಐದನೇದು ಶಕ್ತಿ ಈ ಐದು ಕೆರಳ ಉಗ್ರ ಬಡವರಿಗೆ ಈಗ ಎಷ್ಟು ಅನುಕೂಲವಾಗ್ತಾ ಇದೆ ಅದೇ ರೀತಿ ನಾವು ಕೂಡ ನಮ್ಮ ದೇಹದಷ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲವೊಂದಿಗೆ ನಮ್ಮ ಪದೂರು ಮಂದಿ ಅವರ ಅವರ ಈ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೀವಿ ಮಹಿಳೆಯರಿಗೆ ಶಾಂತಿ ಪ್ರೀತಿ ಸಹನೆ ಜಾಸ್ತಿ ಇರುತ್ತೆ ಮಹಿಳೆಯರು ಸಬಲರಾಗಬೇಕಾದ್ರೆ ಮಹಿಳೆಯರು ಒಳ್ಳೆ ಕುಟುಂಬದಲ್ಲಿ ಶಿಕ್ಷಣ ಮುಖ್ಯ ಅಂದ್ರೆ ಈಗ ಇಲ್ಲಿ ಬಂದಿರುವಂತಹ ಮಹಿಳೆಯರು ಓದ್ಕೊಂಡಿಲ್ಲ ಆದರೆ ನಿಮ್ಮ ಕುಟುಂಬ ಒಂದೇ ರೀತಿಯಲ್ಲಿ ನಡೀಬೇಕಾದ್ರೆ ನಿಮ್ಮ ಮಕ್ಕಳನ್ನು ನೀವು ಓದಿಸಬೇಕು ಮಕ್ಕಳನ್ನು ಓದಿಸಿದ್ರೆ ಮುಂದಿನ ಮುಂದಿನ ಪೀಳಿಗೆಯಲ್ಲಿ ಒಳ್ಳೆ ಕುಟುಂಬವನ್ನು ನೀವು ನಿರ್ವಹಿಸಲೇ ಆಗುತ್ತೆ ಅವರು ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು ನೀವು ಸಮುದಾಯ ಸಮಾಜದಲ್ಲಿ ರಾಜಕೀಯವಾಗಿ ಮುಂದೆ ಬರಬೇಕು ಸಾಮಾಜಿಕವಾಗಿ ಮುಂದೆ ಬರಬೇಕು ನೀವು ಎಲ್ಲ ವಿಷಯಗಳಲ್ಲೂ ನೀವು ಮಹಿಳೆಯರು ಎಲ್ಲ ವಿಷಯಗಳಲ್ಲೂ ನೀವು ನಿರ್ಣಯ ತಗೊಳ್ಳುವ ಆಯ್ಕೆ ಆಗಬೇಕು ನೀವು ನಿರ್ಣಯ ತಗೊಂಡ್ರೆ ಮಾತ್ರ ನೀವು ನಿಮ್ಮ ಕುಟುಂಬವನ್ನು ಮಟ್ಟಕ್ಕೆ ಇಲ್ಲ ಅಂದ್ರೆ ನೀವು ನಿರ್ಣಯದ ಒಳ ನೀವು ಭಯ ಪಡ್ಕೊಂಡು ಯಾವುದೇ ರಾಜಕೀಯವಾಗಲಿ ಸಾಮಾಜಿಕವಾಗಲಿ ಆರ್ಥಿಕವಾಗಿ ನೀವು ಮುಂದೆ ಬರಲಿಲ್ಲ ಅಂದ್ರೆ ನಿಮ್ಮ ಕುಟುಂಬವನ್ನು ಒಳ್ಳೆಯ ರೀತಿಯ ಬೆಳೆ ಮಾರ್ಗದರ್ಶನದಲ್ಲಿ ಅವರ ಸಲಹೆಗಾರರೊಂದಿಗೆ ಎಲ್ಲಾ ಮುಖಂಡರು ಸೇರಿ ಮುಂದಿನ ದಿನಗಳಲ್ಲಿ ದೀರ್ಘ ಸುಮಂಡಳಿ ಭವನದ ಕಾರ್ಯಕ್ರಮಗಳ ಜೊತೆಗೆ ಇನ್ನು ನಾಲ್ಕ ಕಾರ್ಯಕ್ರಮಗಳನ್ನು ನಿರ್ಣಯ ಮಾಡಿ ಈಗ ಒಂದು ಕಾರ್ಯಕ್ರಮ ದೀರ್ಘ ಸುಮಂಡಳಿ ನವ ಇನ್ನು ನಾಲ್ಕ ಕಾರ್ಯಕ್ರಮಗಳು ಅಂದ್ರೆ ಒಟ್ಟು ಐದು ಕಾರ್ಯಕ್ರಮಗಳನ್ನು ಒಂದನೇ ಹಂತದಲ್ಲಿ ಒಂದನೇ ಆದ ಈ ನಾಲ್ಕೈದು ತಿಂಗಳಲ್ಲಿ ತಿನ್ನ ಒಂದು ಕಾರ್ಯಕ್ರಮದಂತೆ ನಾವು ಐದು ಕಾರ್ಯಕ್ರಮಗಳನ್ನು ಮುಗಿಸಬೇಕಂತ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಲಹೆಗೆ ನಿರ್ಧಾರ ತಾಲೂಕಿನ ಎಲ್ಲ ಸೋದರಿಯರಿಗೆ ಅಂದ್ರೆ ಗರ್ಭವತಿ ಆಗಿರುವಂತ ಸುಮಾರು ಎರಡು ಸಾವಿರ ಗರ್ಭಿಣಿ ಸ್ತ್ರೀಯರಿದ್ದಾರೆ ಸೋದರಿಯರು ನಮ್ಮ ತಾಲೂಕಲ್ಲಿ ಎರಡು ಸಾವಿರ ಗರ್ಭಿಣಿ ಸೋದರಿಯರಿದ್ದಾರೆ ಅವರಿಗೆ ನಾವು ಮುಂದಿನ ತಿಂಗಳಲ್ಲಿ ಒಳ್ಳೆ ಮೂರ್ತ ಮತ್ತು ದಿನಾಂಕವನ್ನು ನಿಗದಿಪಡಿಸಿ ನಾವು ஸ்ரீமந்த காரியமே மகிழ்ச்சி அந்த ஒன்றே வேட்காவது மகிழ்ச்சி ஸ்ரீமந்த காரியமும் நான் அம்க்கண்ட் ஸ்ரீமந்த காரிய ஜெகே அவருக்கு மொத்த செலுவரே ஆகும் நான் ஜாதப்பாஸ்பா மாட்டாட் ಅವರು ಎಲ್ತ್ಗೆ ಯಾವ ರೀತಿ ಪೌಷ್ಟಿಕ ಆಹಾರವನ್ನು ಕರೆದುಕೊಳ್ಳಲಿಕ್ಕೆ ಎಲ್ಲ ರೀತಿಯ ಡಾಕ್ಟರ್ ಬಂದು ಇಲ್ಲಿ ಸಲಹೆ ಕೊಟ್ಟು ಉಚಿತ ವೈದ್ಯಕೀಯ ಎಲ್ಲ ಖರ್ಚು ನಷ್ಟಗಳನ್ನು ಬರೆಸುವ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ ಮೂರನೇ ಕಾರ್ಯಕ್ರಮ ಮೂರನೇ ಕಾರ್ಯಕ್ರಮ ಬಂದು ಈಗ ತಂದೆ ತಾಯಿ ಆದ್ಮೇಲೆ ನಮಗೂ ಗುರುಗಳು ಮುಖ್ಯ ಹುಡುಗಲ್ ಅಂದ್ರೆ ನಮ್ಮ ಮಕ್ಕಳಿಗೆ ಬೆಳೆಸೋದು ನಮ್ಮ ಮಕ್ಕಳು ತಂದೆ ತಾಯಿಗೆ ಬಿಟ್ಟರೆ ಸ್ಕೂಲ್ಗಳಲ್ಲಿ ಹುಡುಗಲು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದರಿಂದ ನಾವು ಶಿಕ್ಷಣ ಸಂಸ್ಥೆಯಲ್ಲಿ ಯಾರು ಇದಾರೋ ಅವರಿಗೆ ಗೌರವಿಸುವ ಹಾಗೆ ನಾವು ಆಚಾರ್ಯ ದೇವ ಅನ್ನುವ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ అదే రీతి నలకనే కార్యక్రమ నలకనే కార్యక్రమం అంటే ప్రతి దిన ప్రతి క్షణ నమ దోస నమగోసర ఎల్ల రీతి సహకారం ఉదాహరణకి ఇల్గే ఇదాయణి ಪೊಲೀಸ್ ಡಿಪಾರ್ಟ್ಮೆಂಟ್ ಮಿಸ್ಟ್ ಬಂದಿದೆ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಈ ರೀತಿ ಪಬ್ಲಿಕ್ ಅಲ್ಲಿ ನಮಗೆ ಯಾವ ಯಾವ ಡಿಪಾರ್ಟ್ಮೆಂಟ್ ನಮಗೋಸ್ ಕೆಲಸ ಮಾಡ್ತಾರೋ ನಮಗೋಸ್ ಯಾರ್ಯಾರು ಸಪೋರ್ಟ್ ಮಾಡ್ತಾರೋ ಅಂತ ಸರ್ಕಾರ ಉದ್ಯೋಗ ಮಾಡ್ತಾರ ಎಲ್ಲ ಸರ್ವಿಸ್ ನಾವು ಒಂದು ಕಾರ್ಯಕ್ರಮವನ್ನು ಅದು ಅಂತ ಐದನೇ ಕಾರ್ಯಕ್ರಮ ಐದನೇ ಕಾರ್ಯಕ್ರಮ ಈಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಡಿಸೆಂಬರ್ ಒಂದನೇ ತಾರೀಕಿಂದ ಹೆಲ್ಮೆಟ್ ಹಾಕಿಕೊಂಡು ಓಡಾಡ್ಬೇಕಂತ ಕಟ್ಟುನಿಟ್ಟಿನ ಅಪ್ಲೈ ಮಾಡಿದ್ದಾರೆ ನಮ್ಮ ಅಣ್ಣ ತಮ್ಮಂದರು ಸಡನ್ ಬಂದ್ಬಿಟ್ಟಾರೆ ತೊಂದರೆ ಆಗುತ್ತೆ ಆ ಫ್ಯಾಮಿಲಿಗೆ ತೊಂದರೆ ಆಗುತ್ತೆ ಅವನು ನಂಬಿಕೊಂಡು ನಾವು ಮರೆಯೋದು ಅದರಿಂದ ಈ ಹೆಲ್ಮೆಟ್ಟು ವಿತರಣೆ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಮಾಡುವ ಆಯವನ್ನು ಈ ರೀತಿ ಸುಮಾರು ಒಂದನೇ ಹಂತದಲ್ಲಿ ಈ ಆರು ತಿಂಗಳಲ್ಲಿ ಇಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಎರಡನೇ ಹಂತದಲ್ಲಿ ಇನ್ನು ಬೇರೆ ಬೇರೆ ರೀತಿ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮಗಳಿಗೆ ಅವನು ಮೂರು ದಿನಗಳಲ್ಲಿ ತಿಳಿದಿವಿ ಈ ಕಾರ್ಯಕ್ರಮಗಳಲ್ಲಿ ಹೆಣ್ಣು ಮಕ್ಕಳ ಕಾರ್ಯಕ್ರಮಗಳೇ ಜಾಸ್ತಿ ಇದೆ ಅದರಿಂದ ನಾವೆಲ್ಲರೂ ನಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆಲ್ಲ ಗೊಬ್ಬರ ಮಾಡಿ ಎಲ್ಲ ಮಾಡ್ತಕ್ಕೆ ನಮಗೆ ತುಂಬಾ ಖುಷಿ ಇದೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಇಲ್ಲಿ ಇಲ್ಲಿ ನೋಡಬಹುದು ನಮಗೆ ತಂದಿಗೆ ಕಾಣ್ತಾ ಇದೆ ನಾವು ಮಸೂಲಿ ಹೊಸ ಮಾಡಿ ಈ ಕಾರ್ಯಕ್ರಮ ನೋಡಲ್ಲ ಅದರಿಂದ